ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ. ಇದೇ ಹೋದ ತಿಂಗಳು 28ನೇ ತಾರೀಕು ಮಂಗಳವಾರ ಓಲ್ಡ್ is gold ಹಳೆ ನೆನಪು ಹೊಸ ಹುರುಪು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿದ್ವಿ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ, JC ರಸ್ತೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಕಾರ್ಯಕ್ರಮ ಬಂತು. ತುಂಬ ಹಿರಿಯ ಕಲಾವಿದರು ನಮ್ಮ ಸ್ಟೇಜಿಗೆ ಬಂದು ನೃತ್ಯವನ್ನು ಮಾಡಿದ್ರು. ಭಾಳ ಅದನ್ನು ಮರೆಯೋ ಹಾಗಿಲ್ಲ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹಿತರು ಮೈಸೂರಿಂದ ತುಂಬ ಜನಗಳು ಬರಬೇಕಾಗಿತ್ತು, ಬಂದಿರಲಿಲ್ಲ. ಇವತ್ತು ಬಾನಲ್ಲೇ ಮದುವೆಗೆ ಸಿನಿಮಾ ನೋಡೋದಕ್ಕೆ ಅಂತ ನಾವು ಮತ್ತು ನಮ್ಮ ಚಿತ್ರ ಸ್ನೇಹಿತರು ತಂಡದವರೆಲ್ಲರೂ ಬಂದಿದ್ದೀವಿ. ಈ ಬಂದಿರೋ ಈ ದಿನ ಅಲ್ಲಿ ನೆನಪಿನ ಕಾಣಿಕೆಗಳನ್ನ ನಮ್ಮ ಬಂದಿರುವಂತಹ ಇಲ್ಲಿ ನಮ್ಮ mysuru ಕಲಾವಿದರಿಗೆ ವಿತರಣೆ ಮಾಡೋಣ ಅಂತ ಈ ಮೂಲಕ ಅನ್ಕೊಂಡಿದ್ದೀನಿ. ಎಲ್ಲರಿಗೂ ಇದೇ ಮೂಲಕ ನಾನು ನೆನಪಿನ ಕಾಣಿಕೆ ಕೊಡ್ತೀನಿ. ನನ್ನ ಹೆಸರು Mysuru Manjula, junior Malashree, old is gold, ಹಳೆ ನೆನಪು ಹೊಸ ಹುರುಪು. ಇದೇ ಕಾರ್ಯಕ್ರಮ ನೆಕ್ಸ್ಟ್ ಜಗನ್ಮೋಹನ ಪ್ಯಾಲೇಸಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಮ್ಮೆಲ್ಲ mysuru ಜನತೆ ಇದಕ್ಕೆ ಪ್ರೋತ್ಸಾಹಿಸಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಹಾಗೆ ನಮ್ಮ mysuru ಲಯನ್ ಸುರೇಶ್ ಸರ್ ಅವರು ಇದು ಸೇರಿ ಮಾಡ್ತಾ ಇದೀವಿ ಈ ಕಾರ್ಯಕ್ರಮಕ್ಕೆ, ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಎಲ್ಲರ ಸಪೋರ್ಟ್ ಬೇಕು, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ ಈ ಮೂಲಕ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.